ಸರ್ ಸುರ್ಜೇವಾಲ ಅವ್ರನ್ನ ಭೇಟಿ ಮಾಡ್ತಿದ್ದೀರಾ ಅಂತ ಏನು ಸರ್ ಸುರ್ಜೇವಾಲ ಅವ್ರ ಭೇಟಿ ಇವತ್ತಾ ಸರ್ ಯಾವತ್ತು ಈಗ
ಗೊತ್ತಿಲ್ಲ ನನಗೆ ಅವ್ರು ಸಮಯ ಕೊಡಬೇಕಲ್ಲ ಸಮಯ ಕೊಟ್ಟರೆ ಭೇಟಿ ಮಾಡ್ತೀನಿ.
ಹಾಂ
ಸಮಯ ಕೊಡಬೇಕು, ಕೊಟ್ಟರೆ ಭೇಟಿ ಮಾಡ್ತೀನಿ. ನನಗೇನೋ ಬೇರೆ ಬೇರೆ ವಿಚಾರಗಳಿದ್ದಾವೆ, ಅದಕ್ಕೋಸ್ಕರ.
ವಿಕಾಸ್ ಕುಮಾರ್ ವಿಕಾಸ್ ಸರ್, ನಾ ಸುರ್ಜ ಇದು ಕಾಲ್ತುಳಿತ ಪ್ರಕರಣದಲ್ಲಿ ಅಮಾನತ್ ಮಾಡಿದ್ರಲ್ಲ ಸರ್ ಸಿ ಐ ಟಿನಲ್ಲಿ ಆದೇಶ ಆಗಿದೆ
ಹ್ಞೂ
ವಾಪಸ್
ಸರ್ಕಾರದ ಆದೇಶ ಏನಿದೆ ಅದನ್ನು
ವಾಪಸ್
ಅಮಾನತು ವಾಪಸ್ ತಗೋಬೇಕು ಅಂತ ಆಗಿದೆ
ಸಸ್ಪೆನ್ಷನಲ್ಲಿ ಇಟ್ಟಿದೆ ಸರ್. ಸಿ ಎ ಇವತ್ತು
ಯಾವತ್ತಾಗಿದೆ?
ಇವತ್ತು ಈಗ ಇದಾಗಿದೆ
ಈಗ ಆಗಿದೆ
ಹಾಂ
ಸಿ I T
ನನಗೆ ಮಾಹಿತಿ ನೋಡ್ತೀನಿ ಫುಲ್ಲು ಆದೇಶ ಏನು ಅಂತ ಸಂಪೂರ್ಣವಾಗಿ ನೋಡಿದ ಮೇಲೆ ರಿಯಾಕ್ಟ್ ಮಾಡ್ತೀನಿ ನಂಗೆ ಗೊತ್ತಿರಲಿಲ್ಲ.
ಸಿ ಐ ಟಿ ಆದೇ ಆದೇಶ ಆಗಿದೆ ಸರ್. ಸರ್ ಸರ್ಕಾರಕ್ಕೆ ಒಂದು ರೀತಿಯಲ್ಲಿ ಇದು ಹಿನ್ನಡೆ ಅಂತ.
ಎಲ್ಲ ನೋಡ್ತೀವಿ, ಏನು ಯಾವ ರೀತಿಯಲ್ಲಿ ಆದೇಶ ಮಾಡಿದ್ದಾರೆ ಅದನ್ನು ನೋಡಿ ಆನಂತರ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಮಾತಾಡ್ತೇನೆ ಯಾಕಂದರೆ ಡಿ ಪಿ ಆರ್ ಅವರಿಗೆ ಬರುತ್ತಲ್ಲ.
ಇನ್ನಿಬ್ಬರ ಇನ್ನಿಬ್ಬರು I P S ಅಧಿಕಾರಿಗಳ ಏನು ಆದೇಶ ಇದೆ ಅಮಾನತು, ಅದನ್ನು ಪರಿಶೀಲನೆ ಮಾಡಲಿ ಅಂತ ಸಿ ಐ ಟಿ ಹೇಳಿದೆ ಸರ್.
ಅದೇ ನೋಡೋಣ, ಏನು ಆದೇಶ ಮಾಡಿದ್ದಾರೆ ಅಂತ ನೋಡಿ, ಅದು ಏನು ಮುಂದಕ್ಕೆ ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ, ಆಮೇಲೆ ಡಿ ಪಿ ಆರ್ ಅವ್ರ ಹತ್ರನೇ ಇರೋದ್ರಿಂದ ಅದನ್ನು ನಾವೆಲ್ಲ ಒಟ್ಟಿಗೆ ತೀರ್ಮಾನ ಮಾಡ್ತೀವಿ.
ಈಗ ಪವರ್ ಶೇರಿಂಗ್ ವಿಚಾರ ಒಂದಷ್ಟು ಚರ್ಚೆನೆ ಕ- ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಯಾರು ಯಾರು ಈ ರೀತಿ ಮಾತಾಡಬಾರ್ದು ಅಂತ ಒಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಇದಕ್ಕೆ ನಿಮ್ಮ ಅಭಿಪ್ರಾಯ?
ಹೈಕಮಾಂಡ್ ಏನಾದ್ರು ತೀರ್ಮಾನ
ಹಿರಿಯ ಲೀಡರ್ ನೀವು ಕೂಡ.
ಅದಕ್ಕೆ ಅದಕ್ಕೆ ನಾವು ಮಾತಾಡೋದಿಲ್ಲ, ನಾವೇನು ಮಾತಾಡಲ್ವಲ್ಲ.
ಆದ್ರೆ ಆದ್ರೆ ಸರ್ ಈಗ ಇವರು ಮತ್ತೆ
ಸಿ ಎಂ ಬದಲಾವಣೆ ವಿಚಾರದಲ್ಲಿ ಸರ್ ಹೈಕಮಾಂಡ್ ತೀರ್ಮಾನ ತೆಗೆದುಕೋಬೋದು ಬಟ್ ಹೈಕಮಾಂಡ್ ಏನು ತೀರ್ಮಾನ ತೆಗೆದುಕೊಳ್ಳುತ್ತೆ ನಮ್ಗೆ ಗೊತ್ತಿಲ್ಲ ಅಂತ ಆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿರೋದು.
ಅದೇ
ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ರಾಷ್ಟ್ರಾಧ್ಯಕ್ಷರು, ಅವರು ತೀರ್ಮಾನ ಮಾಡಿ ಅವರು ಹೇಳಿದ ಮೇಲೆ ಇನ್ನು ಮುತ್ ಮತ್ತೊಂದು ಅಪೀಲ್ ಇಲ್ಲ. ಆದರೆ ಆದ್ದರಿಂದ ಅವ್ರು ಹೇಳಿದ ಮೇಲೆ ಅದನ್ನು ನೀವು ಅಷ್ಟಕ್ಕೆ ಬಿಟ್ಟರೆ ಒಳ್ಳೆಯದು.
ಸಿ ಎಂ ಹೇಳಿದ್ರೆ ಸರ್ ಐದು ವರ್ಷ ಬಂಡೆ ತರ ಇರುತ್ತೆ ಸರ್ಕಾರ ಅಂತ.
ಗೊತ್ತಿಲ್ಲಪ್ಪ ನನಗೆ, ನಾವು ಅವ್ರು ಹೇಳಿದರು ನೀವು ಹೇಳಿ, ಅವ್ರು ಹೇಳಿದರು ನೀವು ಹೇಳಿ, ಇದನ್ನು ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳಿ ನಿಮ್ಮದು ನೆರೆಟಿವ್.
ಆದ್ರೆ ಇವತ್ತು ಇವ್ರು ಮಾತಾಡಿದ್ದು ಸರ್ ಯಾಕಂತ ಹೇಳಿದ್ರೆ ಇಕ್ಬಾಲ್ ಹುಸೇನ್ ಅವ್ರು ಮಾತಾಡಿದ್ದು, ಅನ್ಸಾರಿ ಅವ್ರು ಮಾತಾಡಿದ್ದು, ಅಂದ್ರೆ ನೂರು ಜನ ಬೆಂಬಲ ಡಿ ಕೆ ಇದೆ ಅಂತ ಹೇಳಿದ್ರು
ಹಾಂ ಇಲ್ಲ ಅವೆಲ್ಲ ಬಿಟ್ಬಿಡಿ ಅದಕ್ಕೆಲ್ಲ ನಾನು ಪ್ರತಿಕ್ರಿಯೆ ಕೊಡೋಕ್ಕೆ ಹೋಗಲ್ಲ. ಬೇರೆ ಏನಾನಾದ್ರೂ ಹೇಳ್ರಿ.
sir sir ಪರಿಶಿಷ್ಟರ ಒಂದು ಆ, ಗಣತಿ ಆಗ್ತಾ ಇದೆ ಸರ್ ಬೆಂಗಳೂರಿನಲ್ಲಿ.
ಹಾಂ
ಸುಮ್ಮನೆ ಸಿಕ್ ಸುಖ ಸುಮ್ಮನೆ ಮನೆಗಳಿಗೆ ಬರೀ ಸ್ಟಿಕ್ಕರ್ ಹಾಕ್ಬಿಟ್ಟು ಹೋಗ್ತಾ ಇದ್ದಾರೆ ಮನೆಗಳಲ್ಲಿ ಯಾರನ್ನೂ ಗಣತಿ ಮಾಡ್ತಾ ಇಲ್ಲ ಅನ್ನೋಂಥದ್ದು ಬಹಳ ದೊಡ್ಡ ಆರೋಪ ಸರ್.
ಗಣತಿ ಮಾಡ್ತಾ ಇಲ್ಲ.
ಅದನ್ನು ಮಹದೇವಪ್ಪನವ್ರ ಗಮನಕ್ಕೆ ತರ್ತೀನಿ ನಾನು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ರು ಅವ್ರ ಕಡೆಯಿಂದನೇ ಆಗ್ತಾ ಇರೋದು ಅವರ ಗಮನಕ್ಕೆ ತರ್ತೀನಿ ಹೇಗೆ ಅದನ್ನ ಸರಿ ಮಾಡಬೇಕೋ ಮಾಡೋಣ thank you.
ಟೈಮ್ ಕೊಟ್ಟಾಗ ಹೋಗ್ತೀನಿ thank you.
Sir.
Thank you.